ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2013 ಮಾಡಲ್ದು ಒಂದು swift dizire 2013 ಮಾಡಲು ಡೀಸೆಲ್ ಇಂಜಿನ್ ಗಾಡಿ ಸೇಲಿಗೆ ಬಂದ ವೀಕ್ಷಕರೇ. ಒಂದು ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇರೋಂಥ ಗಾಡಿ. ಈ ಗಾಡಿದು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಆದಷ್ಟು ಪೂರ್ತಿ ನೋಡಿ, ನಿಮಗೆ ಪೂರ್ತಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಅದಾದಮೇಲೆ ನೀವು ಬೇಕಾದ್ರೆ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಈ ವಿಡಿಯೋ ಕೆಳಗಡೆ ನೋಡಿ, ನಿಮಗೆ ಕಾಣಿಸುತ್ತೆ ಮೊಬೈಲ್ ನಂಬರು, ಆ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು, ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಈ ಗಾಡಿದು ಸಂಪೂರ್ಣ ಮಾಹಿತಿ ಬೇಕಂದರೆ ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಪೂರ್ತಿ ಮಾಹಿತಿ ಅಂತ ಸಿಗುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು, ಆದಷ್ಟು ಈ ಗಾಡಿ ಯಾರಿಗಾದರೂ ಅವಶ್ಯಕತೆ ಇದ್ದರೆ ವೀಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ವೀಕ್ಷಕರೇ, ಇನ್ನೇ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ. ಮತ್ತು ಕಾಂಟ್ಯಾಕ್ಟ್ ನಂಬರು ವೀಡಿಯೋ ಕೆಳಗಡೆ ಇರುತ್ತಂತ ಮೊದಲೇ ಹೇಳಿದ್ದೀನಿ, ಈಗಲೂ ಹೇಳ್ತಿದ್ದೀನಿ. ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವೀಡಿಯೋ ಕೆಳಗಡೆ ಇರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಇಲ್ಲ, ಅದಕ್ಕೆ.
ಓಕೆ, ಯಾವ್ದು ಸರ್ ಅದು ಗಾಡಿ?
swift dizire ಸರ್ ಇದು.
ಡಿಸೈರ್ ವಿಡಿಯೋನಾ ಏನು ಡೀಸೆಲ್ ಗಾಡಿನಾ ಪೆಟ್ರೋಲ್ ಗಾಡಿನಾ?
Diesel sir, VDI.
ವಿಡಿಯೋನಾ?
Okay sir.
ಯಾವ್ದು ಮಾಡಲು?
ಮಾಡಲ್ ಇದು 2013 sir.
Okay, 2013?
ಹಾಂ ಸರ್.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ?
ಇದು 1.30 ಇದೆ ಸರ್.
1,30,000.
ಹಾಂ ಸರ್.
ಎಲ್ಲೋ ಬೋರ್ಡಾ?
White board sir, white.
White ಬೋರ್ಡಾ?
One use.
Okay sir, ಈಗ ಟೈರೆಲ್ಲ ಹೆಂಗಿದೆ ಗಾಡೀಲಿ?
ಎರಡು ಹೊಸದಿದೆ ಸರ್ ಮುಂದಿಂದು.
ಹಾಂ.
ಎರಡು ಒಂದು 40% ಇದೆ ಹಿಂದಿಂದು, 30-40% ಇದೆ.
ಓಕೆ, ಸ್ಟೆಪ್ನಿ ಇದೆಯಾ?
ಸ್ಟೆಪ್ನಿನೂ ಇದೆ ಸರ್, ಅದು 30-40% ಸ್ಟೆಪ್ನಿ ಇದೆ.
ಓಕೆ
ಇದು 20-30 ಸಾವಿರ ರನ್ ಆಗುತ್ತೆ ಹಿಂದಿನ ಟೈರ್ನ.
ಓಕೆ ಹ್ಞೂ ಹ್ಞೂ
ಮುಂದಿನ ಅಂತೂ ಹೊಸ ಇದ್ದಾವೆ ಸರ್, ಅಪೋಲೋ ಇದ್ದಾವೆ.
ಓಕೆ, ನೀವು ಎಷ್ಟನೇ ಓನರ್ ಸರ್ ಗಾಡಿಗೆ?
ನಾನು ಎರಡನೇ ಓನರ್ ಸರ್.
ಓಕೆ, ಎಲ್ಲ ಶೋರೂಮ್ ಸರ್ವಿಸಾ ನೀವು ಹೊರಗಡೆ ಮಾಡಿಸಿದ್ರಾ?
ಎಲ್ಲ ಶೋರೂಮ್ ಸರ್ವಿಸ್ ಸರ್.
ಹ್ಞೂ ಹ್ಞೂ ಓಕೆ, ಕಂಡೀಷನ್ ಹಾಂ ಹಾಂ, ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದಾವಾ?
ಎಲ್ಲ ನೀಟಾಗಿ ಗುಡ್ ಕಂಡೀಷನ್ ಇದೆ ಸರ್. ಎಲ್ಲ leather seat cover sir, reverse camera, GPS, Sony system, amp, woofer.
ಹ್ಞೂ Okay.
ಎಲ್ಲ ಪ್ರತಿಯೊಂದು ಸಿಸ್ಟಮೆಟಿಕ್ಸ್ ಇದೆ ಸರ್ ಗಾಡಿ.
ಹಾಂ ಓ ಹಾಂ, ಬಾಡಿ ಲೈನು?
ಏನು ಬಾಡಿ ಲೈನು ತುಂಬ ಚೆನ್ನಾಗಿದೆ ಸರ್, ಡೆಂಟ್ ಇಲ್ಲ, ಸ್ಕ್ರ್ಯಾಚ್ ಇಲ್ಲ, ನೀಟ್ ಇದೆ ಗಾಡಿ.
ಹಾಂ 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 ಓಕೆ, ಗಾಡಿ ಮೇಲೆ ಲೋನ್ ಏನಿಲ್ಲ?
ಲೋನ್ ಏನಿಲ್ಲ ಸರ್, ಫುಲ್ ಕ್ಯಾಶ್ ಇದೆ ಸರ್.
ಓಕೆ, ಅಂದರೆ ಈಗ ತೊಗೊಳೋರಿಗೆ ಏನು ಖರ್ಚಿಲ್ಲ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವಾ?
ಎಲ್ಲ ರನ್ನಿಂಗ್ ಇದೆ ಸರ್. ಇನ್ನೂ 9-10 ತಿಂಗಳು ಇನ್ಸೂರೆನ್ಸ್ ಇದೆ.
ಓಕೆ.
ಏನು ಇನ್ನೂ 8 ಒಂದು ವರ್ಷ ಆರಾಮಾಗಿ ಹೊಡ್ಕೋಬೋದು ಸರ್. ಏನು ಇನ್ಸೂರೆನ್ಸು ಬರಲ್ಲ, ಏನು ಬರಲ್ಲ. 8 ತಿಂಗಳು 10 ತಿಂಗಳು ಆರಾಮಾಗಿ ಪ್ರಾಬ್ಲಮ್ ಇಲ್ಲ.
ಹಾಂ ಹಾಂ ಓಕೆ, ಸಸ್ಪೆಷನ್ನು ಎಲ್ಲ ಚೆನ್ನಾಗಿದಾವಾ?
ಎಲ್ಲ ಚೆನ್ನಾಗಿದೆ ಸರ್.
ಹ್ಞೂ ಹ್ಞೂ ಅಂದರೆ ತೊಗೊಳೋರಿಗೆ ಏನು ಖರ್ಚಿಲ್ವಲ್ಲ?
ಏನು ₹1 ಖರ್ಚಿಲ್ಲ ಸರ್ ಗಾಡಿ.
ಓಕೆ, ಏನು ಬರ್ತಿದೆ ಮೈಲೇಜ್ ಈಗ?
ಸುಮ್ಮನೆ ಕಣ್ಣು ಮುಚ್ಕೊಂಡು ಹೊಡಿಯೋದಷ್ಟೇ ಸರ್.
ಇವಾಗ 23, 24 ಇದೆ ಸರ್.
ಅಷ್ಟೊಂದು ಬರುತ್ತಾ?
ಹಾಂ, ಬರುತ್ತೆ ಸರ್.
ಓಕೆ, ಅಂದರೆ ಇಂಜಿನ್ ಏನು ತೊಂದರೆ ಇಲ್ಲಲ್ಲ ಈಗ?
ಏನಿಲ್ಲ ಸರ್, ಗುಡ್ ಗುಡ್ ಕಂಡೀಷನ್ ಇದೆ ಸರ್ ಇಂಜಿನ್. ಇವಾಗ ನಾವೇ ಡ್ರೈವ್ ಮಾಡೋದು ಸರ್ ಇದು, ನಾನೇ ಓನರೇ ಮಾತಾಡೋದು.
ಓಕೆ.
ನಾನು ಇವಾಗ ಅದನ್ನು ಓಡಾಡ್ತಾ ಇದ್ದೀನಿ, ನನ್ನ ಕೈಯಲ್ಲಂತೂ ಇವಾಗ 23, 22 ಆರಾಮಾಗಿ ಬರುತ್ತೆ.
ಹ್ಞೂ ಹ್ಞೂ ಕಡಿಮೆ ಅಂದರೆ ಒಂದು 20 ಅಂತೂ ಬರುತ್ತಲ್ಲ?
20ರ ಮೇಲೇ ಬರುತ್ತೆ ಸರ್, 20ರ ಕೆಳಗೆ ಯಾವತ್ತು ಬರುತ್ತೆ.
ಹ್ಞೂ ಹ್ಞೂ ಇದು AC, power steering, power window ಎಲ್ಲ ವರ್ಕಿಂಗ್ ಇದಾವಾ?
ಎಲ್ಲ ವರ್ಕಿಂಗ್ ಕಂಡೀಷನ್, ರನ್ನಿಂಗ್ ಗಾಡಿ ಸರ್.
ನಾಲ್ಕು ಪವರ್ ವಿಂಡೋ ಬರ್ತಾವಾ?
ಹ್ಞೂ ಸರ್, ಹೌದು ಸರ್, ರನ್ನಿಂಗ್ ಸರ್, ಇವಾಗೂ ರನ್ನಿಂಗ್ ಇದೆ ಸರ್.
ಓಕೆ ಓಕೆ ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದೀಗ?
ಇದು ಯಾದಗಿರಿ ಡಿಸ್ಟಿಕ್ ಸರ್ ಇದು.
ಹಾಂ.
ಸುರ್ಪುರ್ ತಾಲೂಕು ಅಂತ.
ಓಕೆ, ಸುರಪುರ ತಾಲೂಕಲ್ಲೇನಾ ಏನು?
ನಾರಾಯಣ ನಾರಾಯಣಪುರ ಅಂತ ಬರುತ್ತೆ ಸರ್ ಅಲ್ಲಿ, ಅಲ್ಲೇ ಪಕ್ಕದಲ್ಲಿ.
ಎಷ್ಟು ದೂರ ಆಗುತ್ತೆ ಅಲ್ಲಿಂದ?
ನಾರಾಯಣಪುರ ಅಲ್ಲಿಂದ ಒಂದು 50 ಕಿಲೋಮೀಟರ್, 60 ಕಿಲೋಮೀಟರ್ಸ್ ಆಗುತ್ತೆ.
ಓಕೆ, ಏನು ಹೇಳ್ತೀರಾ ಗಾಡಿಗೆ ರೇಟು?
ಇದು 5.25 ಹೇಳ್ತಾ ಇದ್ದೀವಿ.
5,25,000.
ಹಾಂ ಸರ್.
ಎಷ್ಟಂದರೆ ಮಾಡಲದು?
13 ಸರ್.
13 ಮಾಡಲು, ಸೆಕೆಂಡ್ ಓನರು, 5,25,000.
ಹಾಂ ಸರ್.
ಜಾಸ್ತಿ ಆಗಲಿಲ್ಲ ಸರ್ ರೇಟು?
ಇಲ್ಲ, ಒಂಚೂರು ಹೆಚ್ಚು ಕಮ್ಮಿ ಮಾಡೋಣ ಸರ್, ಗಾಡಿ ಆ ಥರ ಇದೆ ಸರ್, ಬಂದು ನೋಡಿದರೆ ಕಸ್ಟಮರ್.
ಅಲ್ಲ, ಇರಲಿ, ತೊಂದರೆ ಇಲ್ಲ.
ಹಾಂ.
ಈಗ ಗಾಡಿ ಚೆನ್ನಾಗಿದ್ರೇನೆ ಅಲ್ವಾ ಗಾಡಿ ತೊಗೊಳೋದು?
ಹೌದು ಸರ್, ಹೌದು.
ಈಗ 11 ವರ್ಷ ಗಾಡಿ ಆಗುತ್ತೆ ಅದು.
ಹಾಂ ಸರ್.
ಅಲ್ವಾ? ಈಗ ಹೊಸ ಗಾಡಿನೇ 8-9 ಲಕ್ಷಕ್ಕೆ ಸಿಗ್ತವೆ.
ಹಾಂ ಸರ್.
ನೀವು ಆ ಗಾಡಿನೇ 5.25 ಹೇಳಿದರೆ ಗಾಡಿ ಸೇಲ್ ಆಗುತ್ತಾ? ನೀವು ಹೇಳ್ಬಿಡಿ.
ಅಲ್ಲ ಸರ್, ಹೆಚ್ಚು ಕಮ್ಮಿ ಮಾಡೋಣ ಸರ್, ಆದರೆ ಗಾಡಿ ನೋಡಿದರೆ 20ರ ಮಾಡಲ್ ಗಾಡಿ ಇದ್ದಂಗೆ ಇದೆ ಸರ್.
ಅಲ್ಲ.
ಹೇಳಿದ್ರಷ್ಟೇ ಅದು ಮಾಡಲ್ ಸರ್, ಗಾಡಿ ರನ್ ಆಗಿಲ್ಲ ಸರ್ ಇದು.
ಹ್ಞೂ.
ಟೈರ್ ಗಾಡಿ ಸರ್, ಅವರು ಓನ್ ಯೂಸ್ ಮಾಡಿದ್ದಾರೆ.
ಹ್ಞೂ.
ಗಾಡಿ ಜಾಸ್ತಿ ರನ್ ಆಗಿಲ್ಲ, ಅಲ್ಲೇ ಸುಮ್ಮನೆ ಕೋಲ್ಡ್ ಮನೆ ಓಡಾಡಿದೆ. ನೆಕ್ಸ್ಟ್ ನಾವು ತೊಗೊಂಡು ಇವಾಗ ಜಸ್ಟ್ ಒಂದು 3 ತಿಂಗಳು ಆಯ್ತು ಸರ್, ನಾನು ಜಾಸ್ತಿ ಆಗಿಲ್ಲ ತಗೊಂಡು.
ಅಲ್ಲ ಈ ಓಕೆ.
ಹಾಂ, ಗಾಡಿ ಆ ಥರ ಇದೆ ಸರ್ ನೋಡಿದರೆ.
ಓಕೆ, ಅಲ್ಲ, ಆದರೂ 11 ವರ್ಷ ಅಲ್ವಾ?
ಹಾಂ ಸರ್, ಏನು ಮಾಡೋಣ ಸರ್, ಹೆಚ್ಚು ಕಮ್ಮಿ ನಿಮ್ಮ ಚಾನಲ್ನ ಬಂದರೆ ಹೆಚ್ಚು ಕಮ್ಮಿ ಮಾಡೋಣ.
ಹ್ಞೂ, ನೋಡಿ ಸರ್, ಯಾಕಂದರೆ ಮತ್ತೆ ನೀವು ಕಡಿಮೆ ಮಾಡಿದ್ರೇ ಬೇಗ ಸೇಲ್ ಆಗುತ್ತೆ.
ಹಾಂ.
ನೀವು ಆ ರೇಟ್ ಹೇಳಿದ್ರೆ ಬೇಗ ಸೇಲ್ ಆಗೋದಿಲ್ಲ. ನಾವು ಇರೋದು ಹೇಳ್ತೀವಿ, ಅದ್ರ ಮೇಲೆ ನಿಮ್ಮಿಷ್ಟ.
ಹಾಂ ಸರ್. <laughs>
ಓಕೆ, ನಾ ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೇ ನಂಬರ್.
ಓಕೆ ಸರ್, ಆಯಿತು, ಇದೇ ನಂಬರ್ ಅಪ್ಡೇಟ್ ಮಾಡಿರ್ತೀನಿ ನೋಡಿ.
ಹಾಂ, ಇದೇ. ಹಾಂ ಸರ್, ಮಾಡಿ.
ಇನ್ನೂ ಕಡಿಮೆ ಮಾಡಿದರೆ ಬೇಗನೆ ಸೇಲ್ ಆಗುತ್ತೆ, ಇಲ್ಲ ಅಂದರೆ ಹಂಗೆ ಇರುತ್ತೆ ನಿಮ್ಮ ಕಡೆನೇ, ಯಾರೂ ತೊಗೊಳ್ಳಲ್ಲ.
ಕಮ್ಮಿ ಮಾಡೋಣ ಸರ್, ಕಮ್ಮಿ ಮಾಡೋಣ, ಬಂದರೆ ಯಾರು ಕಸ್ಟಮರ್ ಬಂದರೆ ಕಮ್ಮಿ ಮಾಡಿಕೊಡೋಣ.
ಹ್ಞೂ, ಸರಿ ಸರ್, ಆಯ್ತು.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿ ಓನರ್ ಮಾಹಿತಿ ಕೊಟ್ಟಿದ್ದಾರೆ. ಅವರು ಹೇಳಿರೋ ರೇಟ್ ಒಂದು ಸ್ವಲ್ಪ ಜಾಸ್ತಿನೇ ಅನ್ಸ್ಬೋದು ವೀಕ್ಷಕರೇ, ಜಾಸ್ತಿನೇ ಅನ್ಸೋದೇನು ಜಾಸ್ತಿನೇ. ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿ, ಗಾಡಿ ಪ್ರತಿಯೊಂದು ಚೆಕ್ ಮಾಡ್ಕೊಳ್ಳಿ, ಗಾಡಿ ಡಾಕ್ಯುಮೆಂಟ್ಸು ಕಂಡೀಷನ್ನು ಪ್ರತಿಯೊಂದು ಚೆಕ್ ಮಾಡ್ಕೊಳ್ಳಿ. ಯಾಕಂದರೆ ಅವರು ಅಷ್ಟೊಂದು ರೇಟ್ ಹೇಳ್ತಿದ್ದಾರೆ ಅಂದರೆ ಫಸ್ಟ್ ಗಾಡಿ ಹೆಂಗಿದೆ ಅಂತೇಳಿ ಚೆಕ್ ಮಾಡ್ಕೊಳ್ಳಿ, ಓಕೆನಾ. ಗಾಡಿ ಅವ್ರು ಹೇಳಿರೋ ರೇಟ್ಗೆ ತಕ್ಕಂಗಿದ್ರೆ ನೋಡಿ, ಅವರು ಸ್ವಲ್ಪ ಇನ್ನೂ ಕಡಿಮೆ ಆಗುತ್ತಂತಲೂ ಹೇಳಿದ್ದಾರೆ. ಆದಷ್ಟು ಒಂದು ಸ್ವಲ್ಪ ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿಕೊಂಡು ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಮತ್ತು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ಒಂದು RC card ಫೋಟೋನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕಂದರೆ ಈಗ ಸ್ಕ್ರೀನ್ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡ್ಕೋಬೇಡಿ, ಇದು ಗಾಡಿ ಓನರ್ ನಂಬರ್ ಅಲ್ಲ.
ಸರಿಯಾಗಿ ಕಳಿಸ್ಕೊಳ್ಳಿ. ನಿಮಗೆ ಗಾಡಿ ಓನರ್ ನಂಬರು ವೀಡಿಯೋ ಕೆಳಗಡೆ ಇರುತ್ತೆ, ನೀವು ಡೈರೆಕ್ಟಾಗಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಈ ನಂಬರಿಗೆ ನಿಮ್ಮ ಗಾಡಿ ಫೋಟೋಸ್ ಕಳಿಸಿ, ಕಾಲೆಲ್ಲ ಮಾಡೋಕೆ ಹೋಗ್ಬೇಡಿ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡ್ತೀವಿ. ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಮತ್ತು ಕೊನೆಯದಾಗಿ ನಮ್ಮ ಚಾನಲ್ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು, ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವೀಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೇನೆ. Thank you.